ಇದೇಕಿಂಥ ದುಶ್ಶಕನ? ಪ್ರಾತಃ ಕಾಲದ ಉದಯಗೀತೆ ಶ್ರುತಿ ಮೃತ್ಯುವಿನ ತೊರೆಸುವಂತೆ ಎಲ್ಲವೂ ಕೇಳಿ ಬರುತ್ತಿರುವುದಲ್ಲ. ಅದೂರಸ್ಥವಾದ ಈ ವೇಣುವನದಲ್ಲಿ ಈ ಗೂಬೆಗಳ ಅಮಂಗಲ ಶಬ್ದವು ಕೇಳಿ ಬರುತ್ತಿರುವುದು. ಹೇ ದೇವ, ನನ್ನ ಪುತ್ರಿಗೆ ಯಾವ ಅಮಂಗಲವೂ ಜರುಗದಂತಿರಲಿ. ನೀನೇ ಅವರನ್ನು ಆಶೀರ್ವದಿಸು ದೇವ, ನೀನೇ ಅವರನ್ನು ಆಶೀರ್ವದಿಸು.
ಅಮ್ಮ, ಅಮ್ಮ, ನಾನು ಈ ದಿನ ಯುದ್ಧಕ್ಕೆ ಹೊರಟಿರುವೆನು. ನನ್ನನ್ನು ಆಶೀರ್ವದಿಸು ಜನನಿ.
ಏನು ಹೇಳಿದೆ? ಯುದ್ಧವೇ? ಇದೆಂತಹ ಕೆಟ್ಟ ಸುದ್ದಿ ಕುಮಾರ! ನಿನಗೆ ಯುದ್ಧಕ್ಕೆ ಆಜ್ಞೆಯನ್ನು ಕೊಟ್ಟವರಾರು?
ಅಮ್ಮ, ಈ ಬಾಹುಗಳಲ್ಲಿ ಬಲವಿರುವ ತನಕ ಈ ದುರ್ಯೋಧನನು ಯಾರ ಆಜ್ಞೆಯನ್ನು ಬೇಡುವುದಿಲ್ಲ ಜನನಿ.
ಯುದ್ಧಕ್ಕಾಗಿ ಅದು ಕೇವಲ ಡಾಂಬಿಕ ಪ್ರದರ್ಶನದ ಪರಮಾವಧಿ ಎಂದು ಆ ಪಾಂಡವರನ್ನು ಹೆದರಿಸಲು ಹುಡುವಾಟವೆಂದು ಭಾವಿಸಿದ್ದೆ. ಆದ್ರೆ ನೀನು ಈ ರೀತಿ ಮನುಷ್ಯತ್ವಕ್ಕೆ ತಿಲಾಂಜಲಿ ನಿಟ್ಟು ಪುನಃ ಯುದ್ಧವನ್ನು ಪ್ರಾರಂಭಿಸುವೆಂದು ಖಂಡಿತವಾಗಿ ನಾನು ತಿಳಿದಿರಲಿಲ್ಲ ಕುಮಾರ.
ಅಮ್ಮ,
ಯುದ್ಧವು
ಯುದ್ಧವು ಕ್ಷತ್ರಿಯನ ಧರ್ಮ. ನಾನು ಆ ಧರ್ಮವನ್ನು ಪಾಲನೆ ಮಾಡುತ್ತಿರುವೆನು ಅಷ್ಟೇ.
ಕುಮಾರ, ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿಪ್ಲವ. ಈ ನಿನ್ನ ತಾಯಿಯ ಮಾತನ್ನು ಕೇಳು. ನಿನ್ನ ಬಾಗಿಲ ಬಳಿಯಲ್ಲಿ ಕೈಕಟ್ಟಿ ಕುಳಿತಿರುವ ಶಾಂತಿ ದೇವಿ ನಿರಾಕರಿಸಿ ನಾಶವಾಗಿ ಹೋಗಬೇಡ. ನನ್ನ ಮಾತನ್ನು ಕೇಳು ಕಂದ.
ಅಮ್ಮ, ಈ ಅಪೌರುಷದ ವಾಕ್ಯಗಳನ್ನು ಕೇಳಿ ಕೇಳಿ ಬೇಸತ್ತು ಹೋಗಿರುವೆನು ಜನನಿ.
ನೂರು ಜನ
ನೂರು ಜನ ವೀರಪುತ್ರನನ್ನು ಎತ್ತ ವೀರಮಾತೆ ಒಂದಲ್ಪದ ಯುದ್ಧದ ಸಲುವಾಗಿ ಇಷ್ಟೊಂದು ಭಯಭೀತಳಾಗುವುದೇ ಜನನಿ?
ಯುದ್ಧವು ಕ್ಷತ್ರಿಯನ ಧರ್ಮ.
ಯುದ್ಧವು ಕ್ಷತ್ರಿಯನ ಧರ್ಮ. ನಾನು ಆ ಧರ್ಮವನ್ನು ಪಾಲನೆ ಮಾಡುವೆನು.
ಕುಮಾರ, ಈ ನಿನ್ನ ತಾಯಿಯ ಮಾತನ್ನು ಕೇಳು. ಈ ಯುದ್ಧದ ಸಮಾಚಾರವನ್ನು ಬಿಟ್ಟು ಆ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಅವರೊಂದಿಗೆ ಸಂಧಿಗೆ ಸಮ್ಮತಿಸು ಕಂದ.
ಪಾಂಡವರು ಪಾಂಡವರು ಪಾಂಡವರು, ಆ ಪಾಂಡವರು ಮಾಡಿದ್ದು ಧರ್ಮಸಮ್ಮತವಾದರೆ ಅಂತಹ ಧರ್ಮಕ್ಕೆ ಸದಾ ಧಿಕ್ಕಾರವಿರಲಿ. ಅಮ್ಮ, ಪತ್ನಿಯ ಅಪಮಾನವನ್ನು ನೋಡುತ್ತಾ ಎದುರುದಿಗೆ ಕುಳಿತುಕೊಳ್ಳುವುದು ಕ್ಷತ್ರಿಯ ಧರ್ಮವಂತಿರಲಿ ಜನನಿ, ಸಾಮಾನ್ಯ ಮನುಷ್ಯನ ಧರ್ಮವೂ ಅಲ್ಲ. ನನ್ನ ಸತಿ ಭಾನುಮತಿಗಾಗಲಿ, ನನ್ನ ಅರಮನೆಯ ಓರ್ವ ದಾಸಿಗಾಗಲಿ ಇಂತಹ ಅಪಮಾನವೆಸಗಿದ್ದರೆ ನಾನೇನು ಮಾಡುತ್ತಿದ್ದೆ ಬಲ್ಲೆಯ ಜನನಿ?
ಏನು ಮಾಡ್ತಿದ್ದೆ ಕುಮಾರ?
ಪಣಬಲ್ಲವನ್ನು ಕಿತ್ತ ಸಮಗ್ರ ಪೃಥ್ವಿಯೇ ಪ್ರತಿಪಕ್ಷಿಯಾಗಿ ಎದುರಿಗೆ ನಿಂತಿದ್ದರು. ಅಪಮಾನದ ಪ್ರತಿರೋಧವನ್ನು ತೀರಿಸುತ್ತಿದ್ದೆ. ಆದರೆ ಆದರೆ ಆ ಧರ್ಮಧುರೀಣರಾದ ಏಡಿಗಳಾದ ಪಾಂಡವರು ಮಾಡಿದ್ದೇನು ಗೊತ್ತೇ ಜನನಿ? ಯಾವ ನಿಸ್ಸಹಾಯಕ ಮನುಷ್ಯನು ಒಪ್ಪದಂತಹ ತಟಸ್ಥ ಮನೋಭಾವ. ಅದಕ್ಕಾಗಿ ಆ ಪಾಂಡವರಲ್ಲಿ ನನಗಷ್ಟೊಂದು ದ್ವೇಷ.
ಅವರು ಅವರು
ಅವರು ಭರತ ವಂಶದ ಕಳಂಕ ಸ್ವರೂಪರು.
ಅವರನ್ನು
ಅವರನ್ನು ಸಂಪೂರ್ಣವಾಗಿ ನಾಶ ಮಾಡಿ ಸಂತನು ದುಷ್ಯಂತನಾದಿಯಾಗಿ ನಮ್ಮ ಪೂರ್ವಜರ ಪುಣ್ಯಸ್ತುತಿಯನ್ನು ಉದ್ಧಾರಗೊಳಿಸುವುದೇ ಈ ಯುದ್ಧದ ಉದ್ದೇಶ.
ಅದಕ್ಕಾಗಿ
ನನಕ್ ಅದಕ್ಕಾಗಿ ನಾನು ದೀಕ್ಷಾಬದ್ಧನಾಗಿರುವನು.
ದೀಕ್ಷಾಬದ್ಧನಾಗಿರು.
ನನ್ನನ್ನು ಆಶೀರ್ವದಿಸಿದ್ದೇನೆ.
ಸಾಧ್ಯವಿಲ್ಲ, ನೀನೆಂದಿಗೂ ನನ್ನಿಂದ ಆಶೀರ್ವಾದವನ್ನು ಹೊಂದಲಾರೆ. ಒಂದು ವೇಳೆ ಈ ಆಶೀರ್ವಾದದ ಸ್ವರವು ನನ್ನ ಕಂಠದಿಂದ ಬರುವುದೇ ಆದರೆ ನನ್ನ ಈ ಕಂಠವನ್ನೇ ನಾನು ಬಿಗಿ ಹಿಡಿಯುತ್ತೇನೆ. ಹೋಗು, ಮೊದಲು ಇಲ್ಲಿಂದ ಹೊರಟು ಹೋಗು.
ಅಮ್ಮ, ಏ ಕಳುನುಡಿಗಳನ್ನೇ ನುಡಿಯದಿರೋನೆ ಅಮ್ಮ, ಏ ಕಳುನುಡಿಗಳನ್ನೇ ನುಡಿಯದಿರೋನೆ, ಸಾಕು ನಿನ್ನ ನೀತಿ ಬೋಧೆ ಕೇಳಲು, ಸಾಕು ನಿನ್ನ ನೀತಿ ಬೋಧೆ ಕೇಳಲು, ಕುರುಪತಿಗೆ ಸಮರಿಗರೇ ಈ ದರೆಯೊಳ್, ಕುರುಪತಿಗೆ ಸಮರಿಗರೇ ಈ ದರೆಯೋ, ಭಯಬೇಕೆ ಬಿಡು ಮಾತೆಗೆ, ನಿನ್ನ ವರದಾದಿ ಬೇಗೆಯ ಧೀಮಂತವಾದನೆ, ಭಯಬೇಕೆ ಬಿಡು ಮಾತೆಯೇ ಅಮ್ಮ. ವರಗಾಂಧಾರದ ವಂಶದ ನಂದಿನಿ, ವರಗಾಂಧಾರದ ವಂಶದ ನಂದಿನಿ, ಸತಸುತರ ಪಡೆದ ಮಹಾಜನನೇ. ವರಗಾಂಧಾರದ ವಂಶದ ನಂದಿನಿ, ಸತಸುತರ ಪಡೆದ ಮಹಾಜನನೇ, ವ್ಯಾಕುಲ ಬೇಕೆ ಪಡೆದಿರೋ ಚಿಂತೆ, ವ್ಯಾಕುಲ ಬೇಕೆ ಪಡೆದಿರೋ ಚಿಂತೆ, ಛಲದಂಕ ಮಲ್ಲನ ಛಲವನ್ನರಿತು, ಛಲದಂಕ ಮಲ್ಲನ ಛಲವಂದರಿತು ಭಯಬೇಕೆ ಬಿಡು ಮಾತೆಯೇ, ನಿನ್ನ ವರದಾದಿ ಬೇಗೆಯ ಧೀಮಂತ ಬದನೆ ಭಯಬೇಕೆ ಬಿಡು ಮಾತೆಯೇ, ಭಯಬೇಕೆ ಬಿಡು ಮಾತೆಯೇ. ಅಮ್ಮ, ಮಾತೃವಾಕ್ಯವನ್ನು ತಿರಸ್ಕರಿಸಿದ ಪಾಪವು ನನ್ನ ಪಾಲಿಗೆ ಖಂಡಿತ ಬುದ್ಧಿಯಾದರೂ ಸರಿ, ಆ ಪಾಂಡವರನ್ನು ಯುದ್ಧಕ್ಕೆ ಆಹ್ವಾನಿಸಿಯೇ ಬಿಡುತ್ತೇನೆ.
ನೀನು ಆಹ್ವಾನಿಸುವುದು ಯುದ್ಧವನ್ನಲ್ಲ, ನಿನ್ನ ಮೃತ್ಯುವನ್ನು. ಅಮ್ಮ.
ಅಮ್ಮ,
ಹೌದು ಕುಮಾರ, ಹಸ್ತಿನಾವತಿಯ ರತ್ನ ಸಿಂಹಾಸನವು ರಕ್ತದ ಮಡುವಿನಲ್ಲಿ ಮುಳುಗಿ ಹೋಗುವುದು.
ಮುಳುಗಿ ಹೋಗಲಿ.
ಹಸ್ತಿನಾವತಿಯಲ್ಲಿರುವ ಹರಿಯುತ್ತಿರುವ ನದಿಗಳೆಲ್ಲವೂ ರಕ್ತದ ಕೋಡಿಯಾಗಿ ಹರಿಯು. ಹಸ್ತಿನಾವತಿಯಲ್ಲಿರುವ ಎಲ್ಲ ಮುತ್ತೈದೆಯರು ತಮ್ಮ ತಮ್ಮ ಮಾಂಗಲ್ಯಗಳನ್ನು ತಮ್ಮ ಕರದಲ್ಲಿ ಹಿಡಿದು ನಿಲ್ಲುವರು.
ಹಿಡದೆ ನಿಲ್ಲಲಿ.
ಛೀ! ನೀನೇನು ಮಾನವನೋ ಇಲ್ಲ ದಾನವನೋ?
ಅಮ್ಮ, ನಾನು ಈ ಕ್ಷಣದಿಂದ ಮಾನವನಲ್ಲ ಜನನೇ, ಮಾನವ ರೂಪದ ಮಹಾದುರ್ದಾನವ.
ಇದೇನಿದು? ನನ್ನ ನೂರು ಜನ ವೀರಪುತ್ರರಲ್ಲಿ ಈತನ ಅತಿ ಪ್ರೀತಿ ಪ್ರೇಮದಿಂದ ಸಾಕಿ ಬೆಳೆಸಿದೆ. ಆದರೆ ಇವನಿಂದ ಇಂಥ ದುಷ್ಕೃತ್ಯವನ್ನು ಎಸಗಲು ಹೊರಟಿರುವನಲ್ಲ, ಈಗ ನಾನೇನು ಮಾಡಲಿ? ಇರಲಿ, ಮಗನು ಎಂತಹ ಕೆಟ್ಟವನೇ ಆಗಲಿ, ಆತನನ್ನು ಆಶೀರ್ವದಿಸಿ ಕಳುಹಿಸಬೇಕಾದದ್ದು ಹೆತ್ತ ತಾಯಿಯಾದ ನನ್ನ ಕರ್ತವ್ಯ. ಕುಮಾರ, ಕುಳಿತುಕೋ.
ಅಮ್ಮ, ಅಮ್ಮ, ಆಶೀರ್ವದಿಸು ಜನನಿ.
ಕುಮಾರ, ಒಂದು ಮಾತನ್ನು ನೆನಪಿನಲ್ಲಿಟ್ಟುಕೋ ಕಂದ, ಯಾರಲ್ಲಿ ಧರ್ಮವಿರುತ್ತದೆಯೋ ಅವರಿಗೆ ಖಂಡಿತವಾಗಿಯೂ ಜಯ ಸಿಕ್ಕೇ ಸಿಗುತ್ತದೆ. ಪ್ರಿಯತನಯ ಯಶೋವಂತನಾಗು, ಪ್ರಿಯತನಯ ಯಶೋವಂತನಾಗು, ಪ್ರಿಯತನಯ ಶ್ರೇಯೋವಂತನಾಗು, ಶೇಷಶಯನದೊಳು ಸುವಿಚಾರಿಯಾಗಿ, ಸ್ಥಿರ ಧರ್ಮದಳು ದಯಾನಿಧಿಯಾಗಿ. ಶೇಷಶಯನದೊಳು ಸುವಿಚಾರಿಯಾಗಿ, ಸ್ಥಿರ ಧರ್ಮದಳು ದಯಾನಿಧಿಯಾಗಿ, ಜನನಿಯ ಜಯ ಘೋಷ ತಳೆದು ನದಿ ಪದದಂತೆ ಸಾಗಲಿ.
ಜನನಿಯ ಜಯ ಘೋಷ ತಳೆದು ನದಿ ಪಥದಂತೆ ಸಾಗಲಿ ಸದಾ ನಿನ್ನ ಬಾಳಲಿ. ಯತೋ ಧರ್ಮಸ್ತತೋ ಜಯಃ, ಯತೋ ಧರ್ಮಸ್ತತೋ ಜಯಃ, ಯತೋ ಧರ್ಮಸ್ತತೋ ಜಯಃ.
ಯತೋ ಧರ್ಮಸ್ತತೋ ಜಯಃ, ಯತೋ ಧರ್ಮಸ್ತತೋ ಜಯಃ, ಯತೋ ಧರ್ಮಸ್ತತೋ ಜಯಃ. ಆ ಎಲ್ಲಿ ಧರ್ಮವಿರುವುದು ಆ ಧರ್ಮಕ್ಕೆ ಜಯವಾಗಲೇಬೇಕು. ಕಾಲೋತೀತವಾದ ಧರ್ಮಕ್ಕೆ ಜಯವಾಗಲೇಬೇಕು. ಅಲ್ಲಿ ಕಾಣುವ ಮಂಗಳದ ಮುಂಬೆಳಕೆ ಆ ಪಾಂಡವರ ಅಮಂಗಳಕ್ಕೆ ನಾಂದಿ. ಹಾರಾಡಲಿ ಸರ್ಪ ಲಾಂಛನಗಳು ಮುಗಿಲು ಮುಟ್ಟುವಂತೆ ಝೇಂಕರಿಸಲಿ ರಣಬೇರಿಗಳು.